ಏನಿವತ್ತು ಕರ್ನಾಟಕ Muay Thai association ಅವರು ನಮ್ಮ ವಿಜಯನಗರ ಕ್ಷೇತ್ರ ನಮ್ಮ ಕೃಷ್ಣಪ್ಪಾಜಿ ಅವರ ಒಂದು ನೇತೃತ್ವದಲ್ಲಿ ಮತ್ತು ಪ್ರಿಯಾ ಕೃಷ್ಣ ಅವರು ಮತ್ತು ಪ್ರದೀಪ್ ಕೃಷ್ಣ ಸಾಹೇಬರು ಒಂದು ಸಹಕಾರದಿಂದ ಇವತ್ತು ನಮ್ಮ ಕುವೆಂಪು ರಂಗಮಂದಿರದಲ್ಲಿ ಇಂಟರ್ನ್ಯಾಷನಲ್ ಒಳ್ಳೊಳ್ಳೆ ಫೈಟರ್ಸು, ಒಳ್ಳೊಳ್ಳೆ ಬಾಕ್ಸರ್ಗಳು ಮತ್ತು ನಮ್ಮ ಅಧ್ಯಕ್ಷರಾದ ನಮ್ಮ ಈ ಒಂದು ಸಂಸ್ಥೆಯ ಅಧ್ಯಕ್ಷರು ಕೀರ್ತಿಯವರು ಒಂದು ಸಹಕಾರದಿಂದ ಮತ್ತು ಅವರೊಂದು ಬಳಗದಿಂದ ಇವತ್ತು ಭಾಳ ಅದ್ಧೂರಿಯಾಗಿ ಈ ನಮ್ಮ ವಿಜಯನಗರ ಕ್ಷೇತ್ರದಲ್ಲಿ ದೊಡ್ಡ ಮಟ್ಟದಲ್ಲಿ ಮಾಡ್ತಾ ಇದ್ದಾರೆ. ಈಗ ತಾನೇ ನಮ್ಮ ಕೃಷ್ಣಪ್ಪ ಸಾಹೇಬರು ಬಂದು ಉದ್ಘಾಟನೆ ಮಾಡಿ ಚಾಲನೆ ಕೊಟ್ಟೋದ್ರು. ಇನ್ನೂ ಹೆಚ್ಚು ದೊಡ್ಡದಾಗಿ ಇದೊಂದು ಬೆಳೀಬೇಕು ಇದೊಂದು ಸಂಸ್ಥೆ, ಆಮೇಲೆ ಇನ್ನೂ ಹೆಚ್ಚು ಜನಕ್ಕೆ ಇದೊಂದು ಪಾಪ್ಯುಲಾರಿಟಿ ನಮ್ಮ ಭಾಗದಲ್ಲಿ ಬರಬೇಕು ಅಂತ ಹೇಳ್ತಾ ಭಾಳ ಖುಷಿ ಆಯಿತು. ಯಾಕಂದರೆ ಒಳ್ಳೊಳ್ಳೆ ಸ್ಪೋರ್ಟ್ಸ್ ಮ್ಯಾನ್ಗಳಿದ್ದಾರೆ, ಒಳ್ಳೊಳ್ಳೆ ಸಂಸ್ಥೆಯಿಂದ ಬಂದಿದ್ದಾರೆ, ಆಲ್ ಓವರ್ ಕರ್ನಾಟಕದಿಂದ ಎಲ್ಲ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ಎಲ್ರಿಗೂ ಒಳ್ಳೇದಾಗಲಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಅದು ಹೇಳಿದ್ನಲ್ಲ ಈಗಷ್ಟೇ ಅಧ್ಯಕ್ಷರಾಗಿದ್ದಾರೆ ಈ ಒಂದು ಸಂಸ್ಥೆ ಕರ್ನಾಟಕ Muay Thai association ವತಿಯಿಂದ ಅವರು ಮತ್ತು ಅವ್ರ ಸ್ನೇಹಿತರು ಎಲ್ಲ ಕೂಡಿ ಭಾಳ ಅದ್ಧೂರಿಯಾಗಿ ಮಾಡ್ತಾ ಇದ್ದಾರೆ. ಇನ್ನೂ ಭಗವಂತ ಅವ್ರಿಗೆ ಹೆಚ್ಚು ಶಕ್ತಿ ಕೊಡಲಿ, ಇನ್ನೂ ಇದಕ್ಕಿಂತ ದೊಡ್ಡ ಮಟ್ಟದಲ್ಲಿ ಮಾಡಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ಇವತ್ತೇನು ಇದು ಸ್ಟೇಟ್ ಲೆವೆಲ್ ಕಾಂಪಿಟೇಷನ್ ಇಲ್ಲಿ ಆರ್ಗನೈಸ್ ಮಾಡಿದ್ದಾರೆ. Muay Thai ಯಾವತ್ತು ನಮಗೆ ಬರೀ ಬಾಕ್ಸಿಂಗು, ಕಿಕ್ ಬಾಕ್ಸಿಂಗ್ ಅಂತ ಗೊತ್ತಿತ್ತು. ಈ ಥರ ಆಲ್ಮೋಸ್ಟ್ ಈ ಥರ ಎಲ್ಲ ಬೇರೆ ಬೇರೆ ರೀತಿಯೂ ಬಾಕ್ಸಿಂಗು, ಈ ಥರ ಎಲ್ಲ ರೆಸ್ಲಿಂಗ್ ಎಲ್ಲ ಇದೆ ಅನ್ನೋದು ಎಷ್ಟೋ ಜನಕ್ಕೆ ಗೊತ್ತಿರಲ್ಲ. ಇವತ್ತು ನಮ್ಮ ಯಂಗ್ಸ್ಟರ್ಸ್ಗಳು ಸುಮಾರು ಜನ ಇದ್ದಾರೆ. ಅವರೆಲ್ಲ ಅವ್ರ ಫಿಟ್ನೆಸ್ಸು ಕಾಪಾಡ್ಕೋಬೋದು. ಅವರೆಲ್ಲ ಬಂದು ಇದ್ರಲ್ಲಿ ಪಾರ್ಟಿಸಿಪೇಟ್ ಮಾಡಿ ಕಲ್ತ್ಕೊಂಡು ಅವರ ಸೆಲ್ಫ್ ಡಿಫೆನ್ಸ್ಗೂ ಆಗತ್ತೆ. ಮುಖ್ಯವಾಗಿ ಎಲ್ರಿಗೂ ಹೇಳ್ದಂಗೆ ಲೇಡೀಸು, ಆ ಲೇಡೀಸ್ಗೂ ಇವೆಲ್ಲ ಟ್ರೈನಿಂಗ್ ಆಗಲೇಬೇಕು. ಅವರೆಲ್ಲ ಬರೀ ಕಲ್ತು, ಯಾಕೆಂದರೆ ಇವತ್ತೆಲ್ಲ ನಾವು ಸೆಲ್ಫ್ ಡಿಫೆನ್ಸ್ ನಾವು ಕಲ್ತಿದ್ರೆ ಬೇರೆಯವರಿಂದ ನಾವು ತಮ್ಮನ್ನು ತಾವು ಕಾಪಾಡ್ಕೊಳ್ಬೋದು. ಬರೀ ಸ್ಪೋರ್ಟ್ಸ್ ಅಂತ ಅಲ್ಲ, ಸೆಲ್ಫ್ ಡಿಫೆನ್ಸ್ಗೂ ಇದು ಆಡ್ಬೋದು.
ಇವತ್ತು ನೋಡ್ತಾ ಇದ್ದೀರಾ, ಈ ಕಾರ್ಯಕ್ರಮ ಒಂದು ಯಾವುದೇ ಒಂದು ನ್ಯಾಷನಲ್ ಲೆವೆಲ್ ಕಾರ್ಯಕ್ರಮಕ್ಕಿಂತ ಕಮ್ಮಿ ಏನಿಲ್ಲ. ಯಾಕಂದರೆ ಸ್ಪೋರ್ಟ್ಸ್ ಅಂತ ಅಂದರೆ ಬರೀ ನಮಗೇನೋ ಕ್ರಿಕೆಟು, ಹಾಕಿ, ಫುಟ್ಬಾಲ್ ಇಷ್ಟೇ ಗೊತ್ತಿರೋದು. ಈ ಸ್ಪೋರ್ಟ್ಸ್ ಬಗ್ಗೆ ಈಗ ಇದೇನು ಈಗ ಬಾಕ್ಸಿಂಗ್ ಮಾಡ್ತಾ ಇದಾರಲ್ಲ, ನಮ್ಮ ನೆಕ್ಸ್ಟು ಜನ್ರೇಷನ್ ಏನು ಒಲಿಂಪಿಕ್ಸ್ಗಾಗಿರ್ಬೋದು, ಇನ್ನೊಂದು ನ್ಯಾಷನಲ್ ಲೆವೆಲ್ ಆಡ್ಬೋದು, ಈ ಥರ ಸ್ಪೋರ್ಟ್ಸ್ಗೆ ಜನಗಳು ಹೋಗ್ಬೇಕು. ಯಾಕಂದರೆ ಎಲ್ಲಿ ಚಿಕ್ಕ ಚಿಕ್ಕ ನಮ್ಮ ನಮ್ಮ ಬೆಂಗಳೂರಲ್ಲಿ ನಡೀತಾ ಇದ್ರೆ ನೆಕ್ಸ್ಟು ಪೀಳಿಗೆಗೆ ಇಂಟ್ರೆಸ್ಟ್ ಆಗುತ್ತೆ. ನಾವು ಒಂದೇ ಸಲ ತಯಾರು ಮಾಡೋಕ್ಕಾಗಲ್ಲ. ಈಗ ಒಲಿಂಪಿಕ್ಸು ನಮ್ಮ ದೇಶ ಬರೀ ಕ್ರಿಕೆಟ್ ಅಂತಲೇ ಇದೆ. ಕ್ರಿಕೆಟ್ ಬಿಟ್ಟು ಈ ಥರ ಸ್ಪೋರ್ಟ್ಸ್ಗಳನ್ನ ಪ್ರೋತ್ಸಾಹಿಸಬೇಕು. ಮತ್ತು ಪ್ರೋತ್ಸಾಹಿಸಿದ ಜೊತೆಗೆ ಅವ್ರಿಗೆ ಅಂದರೆ ಈಗ ಒಂದೊಂದು ಕಾಂಪಿಟೇಷನ್ ನಡೀತಾ ಇದ್ದಂಗೆ ಒಂದು ಕಾನ್ಫಿಡೆನ್ಸ್ ಬರುತ್ತೆ. ಅವರು ಈ ಲೆವೆಲಿಂದ ನೆಕ್ಸ್ಟ್ ಲೆವೆಲ್ಗೆ ಹೋಗಲಿ ಮತ್ತು ಎಲ್ಲರಿಗೂ ಒಳ್ಳೇದಾಗಲಿ. ದೇಶಕ್ಕೆ ಇಂದ ಇವತ್ತು ಇಲ್ಲಿ ಆಡ್ತಾ ಇರೋರು ನೆಕ್ಸ್ಟು ದೇಶಕ್ಕೆ ಆಡಲಿ, ದೇಶದಿಂದ ನಮ್ಮ ರಾಷ್ಟ್ರಕ್ಕೆ ಆಡಿ ಒಳ್ಳೆ ಒಲಿಂಪಿಕ್ಸಲ್ಲಿ ಒಳ್ಳೆ ಕರಲಿ ಅಂತ ನಾನು ಆಶಿಸ್ತೇನೆ. ನಮಸ್ಕಾರ.
ನಮಸ್ಕಾರ, ನಾನು ಸೋಮಶೇಖರ್ ಅಂತ, ವಿಜಯನಗರ ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷ. ಈಗಾಗಲೇ ಕರ್ನಾಟಕ ರಾಜ್ಯ ಮುವಾಯಿ ಪಂದ್ಯಾವಳಿಯನ್ನು ಈಗ ನಮ್ಮ ಜನಪ್ರಿಯ ಶಾಸಕರಾದ ಎಂ. ಕೃಷ್ಣಪ್ಪನವರು ಈಗ ಉದ್ಘಾಟನೆ ಮಾಡಿಬಿಟ್ಟು ಹೋಗಿದ್ದಾರೆ. ಏನು ಈಗ ನಮ್ಮ ದೇಶ ಬರೀ ಒಂದು ಅನೇಕ ಕೆಲ ಪಂದ್ಯಾವಳಿಗಳು ಮಾತ್ರ, ಕ್ರೀಡೆಗಳಲ್ಲಿ ಮಾತ್ರ ಭಾರತ ಹೆಸರು ಮಾಡ್ತಿತ್ತು. ಈಗ ಎಲ್ಲ ರೀತಿ ಎಲ್ಲ ಕ್ರೀಡಾ ರಂಗ ಕ್ಷೇತ್ರಗಳಲ್ಲಿ ಭಾರತ ಈಗ ಎಲ್ಲ ಕಡೆ ಹೆಸರು ಮಾಡ್ತಿದೆ. ಇದು ಪಂದ್ಯ, ಇದೊಂದು ಬರೀ ಪಂದ್ಯ ದೃಷ್ಟಿಯಿಂದ ನೋಡೋದಲ್ಲ, ಈ ಒಂದು ಕ್ರೀಡೆಯಿಂದ ನಮ್ಮ ಆರೋಗ್ಯ ಇರ್ಬೋದು, ನಮ್ಮ ವೈಯಕ್ತಿಕವಾಗಿ ನಮ್ಮ ದೇಹ ಮತ್ತು ಮನಸ್ಸು ಎಲ್ಲ ಒಂದು ಇದಕ್ಕೆ ಪೌಷ್ಟಿಕ ಸಿಗಬೇಕಂದ್ರೆ ಅದು ಕ್ರೀಡೆಯಿಂದನೇ. ಈ ಕ್ರೀಡೆ ಜೈಕೀರ್ತಿಯವರು ಮತ್ತು ಈ ಗೌತಮ್ ಅವರು ಎಲ್ಲ ಅಧ್ಯಕ್ಷತೆಯಲ್ಲಿ ಚೆನ್ನಾಗಿ ನಡೀತಿದೆ. ಇದು ಈಗಲೇ ಇನ್ನೂ ಉನ್ನತವಾದ ಮಟ್ಟದಲ್ಲಿ ಹೆಸರು ಆಗಲಿ, ಎಲ್ರಿಗೂ ಶುಭ ಆಗಲಿ ಅಂತ ಈ ಮುಖೇನ ನಾನು ಶುಭ ಹಾರೈಸ್ತೇನೆ.
ನನ್ನ ಹೆಸರು ಜಯಕೀರ್ತಿ ಅಂತ ಸರ್. ಸರ್, ಇದು ಕರ್ನಾಟಕ Muvai Thai ಅಸೋಸಿಯೇಷನ್ ಅಂತ. ಇದು ಒಂದು ಕ್ರೀಡೆ. ಈ ಕ್ರೀಡೆ ನಿಮಗೆ ಕಿಕ್ ಬಾಕ್ಸಿಂಗು, ಜೂಡೋ, ಇದು ಮಿಕ್ಸ್ಡ್ ಮಾರ್ಷಲ್ ಆರ್ಟ್ಸ್ ಥರದ್ದು ಒಂದು ಕಲೆ. ಇದೊಂದು Muvai Thai ಅಂತ, ಇದು ಥೈಲ್ಯಾಂಡಿಂದ ಬಂದಿರೋ ಒಂದು ಕ್ರೀಡೆ. ಅದಕ್ಕೆ Muvai Thai ಅಂತ ಕರೀತಾರೆ ಇದನ್ನು.
ಸರ್, ಎಷ್ಟು ಇದು ಮೊದಲನೇ ವರ್ಷನ ಮಾಡ್ಕೊಂಬರ್ತಾ ಇರೋದು?
ಇದು ನಾವು ಅಸೋಸಿಯೇಷನ್ ಮಾಡಿದ್ದು ಇದೇ ವರ್ಷ ಮೊದಲನೇದಾಗಿ. ಮೊದಲನೇ ವರ್ಷನೇ ನಾವು ಈ ಕಾರ್ಯಕ್ರಮನ ಆಯೋಜನೆ ಮಾಡಿದ್ದೀವಿ.
ಸರ್, ಈ ಪಂದ್ಯಾವಳಿ ಮಾಡ್ಬೇಕಂತ ನೀವು ಫಸ್ಟ್ ಆಸಕ್ತಿ ಬಂದಿದೆ, ಏನು ಸರ್ ಉದ್ದೇಶ ಇದೆ?
ಈ ಆಸಕ್ತಿ ಸರ್ ನನಗೆ ಬರೋದಕ್ಕೆ ನನ್ನ ಮಗ ಒಬ್ಬ ಫೈಟರು. 4 ವರ್ಷದಿಂದ ನನ್ನ ಮಗ ಈ ಕ್ರೀಡೆನ ಕಲಿತಾ ಇದ್ದಾನೆ. ಸೊ ಅದರಿಂದ ನನಗೆ ಈ ಆಸಕ್ತಿ ಬಂದು ನನ್ನ ಮಗನ ಕೋಚು ಹೇಮಂತ್ ಸರ್ ಅಂತ ಅವ್ರ ಕಡೆಯಿಂದ ಸಪೋರ್ಟ್ ತಗೊಂಡು ನಾವು ಈ ಅಸೋಸಿಯೇಷನ್ ಎಲ್ಲನೂ ರೆಡಿ ಮಾಡಿದ್ದೀವಿ.
ಸರ್, ಎಷ್ಟು ಜನ ಬಂದು ಟೀಮ್ ರೆಡಿ ಮಾಡಿದ್ದೀರಾ ಸರ್?
ಸರ್, ಈ ನಾವು ಸ್ವಲ್ಪ ನಮಗೆ ಸಣ್ಣ ಟೈಮ್ ಸಿಕ್ಕಿದ್ದಕ್ಕೆ ನಾವು ಸ್ವಲ್ಪ ಈ ಸಣ್ಣ ಟೈಮಲ್ಲೇ ನಾವು ಈ ಆಯೋಜನೆ ಮಾಡಿದ್ವಿ. ನಮಗೆ ಇನ್ನೂ ಸ್ವಲ್ಪ ದೊಡ್ಡದಾಗಿ ಟೈಮ್ ಸಿಕ್ಕಿದ್ರೆ ನಾವು ಇನ್ನೂ ಚೆನ್ನಾಗೇ ಮಾಡ್ತಿದ್ವಿ. ಈಗ ಸದ್ಯಕ್ಕೆ ನಮಗೆ ಇಲ್ಲಿ 135 ಜನ ಬಂದಿದ್ದಾರೆ ಸರ್. ಸರ್, ಈ ನಮ್ಮ ಈ ಕಾರ್ಯಕ್ರಮಕ್ಕೆ ಉದ್ಘಾಟನೆಗೆ ವಿಜಯನಗರ MLA ಆದಂಥ ಕೃಷ್ಣಪ್ಪ ಅವರು ಬಂದಿದ್ದರು. ಆಮೇಲೆ ಇಲ್ಲಿ ನಮ್ಮ Bengaluru city youth Congress president Gautam sir ಬಂದಿದ್ದರು. ಅದಾದಮೇಲೆ ನಮ್ಮ ನವೀನ್ ಸರ್ ಅಂತ ಅವರು ಪದ್ಮನಾಭ ನಗರ ವಾರ್ಡ್ಗೆ ಪ್ರೆಸಿಡೆಂಟು, ಅವರು ಬಂದಿದ್ದರು. ಆಮೇಲೆ ನಮ್ಮ ವಿಜಯನಗರ ಅನುಷ್ಠಾನ ಸಮಿತಿ ಅಧ್ಯಕ್ಷರು ಸೋಮಶೇಖರ್ ಅಂತ ಅವರು ಬಂದಿದ್ದರು. ಅದಾದಮೇಲೆ ಅರ್ಜುನ್ ದೇವ್ ಅಂತ ಅವರು ಕಾಂಗ್ರೆಸ್ ನಾಯಕರು, ಅವರು ಬಂದಿದ್ದರು. ಎಲ್ಲರೂ ಈ ಥರ ಬಂದಿದ್ದರು ಸರ್. ಬ್ಲಾಕ್ ಪ್ರೆಸಿಡೆಂಟ್ಗಳು ಎಲ್ಲರೂ ಬಂದಿದ್ದರು.
ಪವನ್ ಅಂತ.
ತಾವು
ಸರ್, ನಾನು ಇಲ್ಲಿ ವೈಸ್ ಪ್ರೆಸಿಡೆಂಟ್ ಆಗಿದ್ದೀನಿ. At the same time Combat 24 ಕ್ಲಬ್ಬಲ್ಲಿ head coach ಆಗಿದ್ದೀನಿ. Muvai Thai ಅಂದರೆ ಇದು ಆರ್ಟ್ ಆಫ್ ಏಯ್ಟ್ ಲಿಮ್ಸ್ ಅಂತ ಸರ್, ಥಾಯ್ ಬಾಕ್ಸಿಂಗ್ ಅಂತೀವಿ. ಸೊ ನಾವು ಇಲ್ಲಿ ಶುರು ಮಾಡಿರೋದು ರೀಸನ್ ಏನಂದರೆ, ಇದು art of eight limbs. Martial arts born and brought up, it's entirely from India, Ram Muay ಅಂತೀವಿ. ಸೊ ಇದು ನಮ್ಮ ಬೇಸಿಕ್ಕಿಂದ ನಾವು ಇದು ಮಾಡ್ತಾ ಇರೋದ್ರಿಂದ ಇದು Muvai Thai ಅಂತ ನಾವು ಶುರು ಮಾಡಿದ್ವಿ ಕರ್ನಾಟಕದಲ್ಲಿ, ಕರ್ನಾಟಕ ಸ್ಟೇಟ್ Muvai Thai ಅಂತ. ಸೊ ಇದು ಸುಮಾರು ವರ್ಷದಿಂದ ಇದೆ. ಇವಾಗ ನಾವು ಗೋಲ್ಡನ್ ಮಾಂಕಾನ್ ಅಂತ ನ್ಯಾಷನಲ್ ಬಾಡಿ ಇದೆ. ನ್ಯಾಷನಲ್ ಬಾಡಿಯಿಂದ ಇಂಟರ್ನ್ಯಾಷನಲ್ಗೆ ಹೋಗ್ತೀವಿ. ಸೊ ಕರ್ನಾಟಕ ಅಲ್ಲಿ ನಾವು ಸಪ್ರೇಟಾಗಿ ಸ್ಟೇಟ್ Muvai Thai ಅಂತ ಒಂದು ಕಂಡಕ್ಟ್ ಮಾಡಿ, ಎಲ್ಲ ಕರ್ನಾಟಕದಲ್ಲಿರೋ ವ್ಯಕ್ತಿಗಳಿಗೆಲ್ಲ ಚಾನ್ಸ್ ಕೊಟ್ಟು, ಅವ್ರನ್ನ ನ್ಯಾಷನಲ್ಸ್ ಕಳಿಸಿ, ಹಂಗೆ ಇಂಟರ್ನ್ಯಾಷನಲ್ಸ್ ಕಳಿಸ್ತೀವಿ ಸರ್.
ಸೊ ಇವಾಗ ಆಗ್ತಾ ಇರೋದು State Muay Thai Championship, Karnataka state event. ಇಲ್ಲಿಂದ ಕ್ವಾಲಿಫೈ ಆದವರು ನೆಕ್ಸ್ಟ್ ನ್ಯಾಷನಲ್ಸ್ ಹೋಗ್ತಾರೆ. ಅದು ಜಾನ್ವರಿ 8, 9, 10, 11 ಇರುತ್ತೆ. ಇಲ್ಲ ಬೆಂಗಳೂರಲ್ಲಿ ಇರುತ್ತೆ ನ್ಯಾಷನಲ್ಸು. ಅದು ಬಂದು basically selection platform for World Muay Thai Championship. ನೀವು ವರ್ಲ್ಡ್ Muvai Thai ಚಾಂಪಿಯನ್ಶಿಪ್ಗೆ ಅಥ್ಲೀಟ್ ಹೋಗಬೇಕು ಅಂದರೆ ಅದೇ ಅಲ್ಲಿ ಆ ಇವೆಂಟಲ್ಲಿ ಆಡಿನೇ ಗೆದ್ದೇ ಹೋಗಬೇಕು. ಸೊ ಅದು ಸೆಲೆಕ್ಷನ್ನು. ನಾವು ಲಾಸ್ಟ್ ಇಯರು 32 ಅಥ್ಲೀಟ್ಸ್ ಹೋಗಿದ್ವಿ. 32 ಅಥ್ಲೀಟ್ಸ್ ಹೋಗಿ ಅರೌಂಡ್ 9 ಮೆಡಲ್ ಮಾಡ್ಕೊಂಡ್ ಬಂದಿದ್ವಿ. ಈ ಸಲ ನಮ್ದು ಎಕ್ಸ್ಪೆಕ್ಟೇಷನ್ ಇರೋದು ಒಂದು 50 ಟು 60 ಅಥ್ಲೀಟ್ಸ್ನ ಕರ್ಕೊಂಡು ಹೋಗ್ಬೇಕು ಅಂತ. 50 ಟು 60 ಅಥ್ಲೀಟ್ ಕರ್ಕೊಂಡು ಹೋಗಿ ನೋಡೋಣ, ಒಂದು 30-40 ಮೆಡಲ್ ಮಾಡ್ಕೊಂಡ್ ಬರುವಂಥ ಹೋಪ್ಸ್ ಇದೆ.
ಸರ್, ಈ ರೀತಿ ಒಂದು ಸ್ಟೇಟ್ ಲೆವೆಲ್ ಇವೆಂಟು ನಾನು ಯಾವತ್ತೂ ನೋಡಿರಲ್ಲ, ಅಷ್ಟು ಚೆನ್ನಾಗಿ ಆರ್ಗನೈಸ್ ಮಾಡಿದ್ದಾರೆ. ಎರಡು ರಿಂಗ್ ಇದೆ ಇಲ್ಲೆಲ್ಲ. ಎಲ್ಲ ಕ್ರೀಡಾಪಟುಗಳು ತುಂಬ ಚೆನ್ನಾಗಿ ಆಡ್ತಾ ಇದ್ದಾರೆ Muvai Thai ಕ್ರೀಡೆನ. ಆಮೇಲೆ ಕೋಚಸ್ಸು ಆಗಲಿ, ಆಮೇಲೆ ಎಲ್ಲ ಬಂದಿರೋ ಆಡಿಯನ್ಸು ತುಂಬ ಚೆನ್ನಾಗಿ ಎಂಕರೇಜ್ ಮಾಡ್ತಾ ಇದ್ದಾರೆ. ತುಂಬ ಖುಷಿ ಆಗುತ್ತೆ ಸರ್, ಈ ಥರ ಒಳ್ಳೆ ಇವೆಂಟು ನಡೆದಾಗ ತುಂಬ ಖುಷಿ ಆಗುತ್ತೆ. ಹೌದು ಸರ್, ಜೈ ಕೀರ್ತಿ, ಆಮೇಲೆ ಹೇಮಂತ್ ಸರು, ಆಮೇಲೆ ಅವರು ಎಂಟೈರ್ ಟೀಮು ಸರ್. ಇವ್ರ ಎಂಟೈರ್ ಟೀಮು ತುಂಬ ಹಾರ್ಡ್ ವರ್ಕ್ ಮಾಡಿದೆ. ಅಫಿಷಿಯಲ್ಸು ಆಗಲಿ, ಎಲ್ಲರೂ ತುಂಬ ಹಾರ್ಡ್ ವರ್ಕ್ ಮಾಡಿ ಈ ಇವೆಂಟ್ನ ಸಕ್ಸಸ್ಫುಲ್ಲಾಗಿ ನಡೆಸ್ತಾ ಇದ್ದಾರೆ.
ಇದು ಆಡ
ಹೆಸರು ರಮ್ಯಾ ಅಂತೇಳಿ.
ಇವತ್ತು
ಚೆನ್ನಾಗಿ ನಡೀತು. ನನ್ನ ಫಸ್ಟ್ ಕಾಂಪಿಟೇಷನ್ ಇದು, ಫಸ್ಟ್ ಎಕ್ಸ್ಪೀರಿಯೆನ್ಸು, ಚೆನ್ನಾಗಿತ್ತು.
ನಿಮ್ಗೆ ಯಾವ ರೀತಿ ತರಬೇತಿ ಕೊಟ್ಟರು?
ನನಗೆ ಬೆಂಗಳೂರು MMA ಇಂದ ನಾನು ಮಾಡ್ತಾ ಇರೋದು. ನವೀನ್ ಕೋಚು ಮತ್ತು ಸುಮಂತ್ ಅಂತೇಳಿ, ಶಿವ್ ಕೋಚ್, ಚಂದನ್ ಅಂತೇಳಿ. ಸೊ ಅವ್ರ ಕಡೆ ಟ್ರೈನ್ ಮಾಡಿರೋದು. ಚೆನ್ನಾಗಿತ್ತು ಮ್ಯಾಚ್.
ಎಷ್ಟು ವರ್ಷದಿಂದ ಟ್ರೈನಿಂಗ್ ತಗೊಂಡಿದ್ದೀಯಮ್ಮ?
ಇವಾಗ ಒಂದು 6-7 ಮಂತ್ಸ್ ಆಯಿತು ಸ್ಟಾರ್ಟ್ ಮಾಡಿ, ಇವಾಗ ಆಡ್ತಾ ಇದ್ದೀನಿ.
ನಿಮ್ಗೆ ಮೇಡಮ್, ಇವತ್ತು ನೀವು ಗೆದ್ದಿದ್ದೀರಾ, ತಾವು ನಿಮಗೆ ಏನು ಅನ್ನಿಸ್ತು ಮೇಡಮ್ ಇದು?
ಭಾಗ್ಯಶ್ರೀ. ಹೌದು. ಇದು ನನ್ನ ಫಸ್ಟ್ MMA fight. ನಾನು ಬೆಂಗಳೂರು MMA ಇಂದ ಫೈಟ್, ಬೆಂಗಳೂರು MMA fight ಕ್ಲಬ್ಬಿಂದ ಫೈಟ್ ಮಾಡ್ತಿರೋದು. ಇದು ನನ್ನ ಕರಿಯರ್ ಒಳಗಿನ ಫಸ್ಟ್ ಫೈಟು. ಸೊ ತುಂಬ ಎಕ್ಸೈಟಿಂಗ್ ಇತ್ತು, ಒಳ್ಳೆ experience. Mind set, fighter mind set ಹೆಂಗೆ ಬರಬೇಕು ಅಂತ ಒಳ್ಳೆ ಟ್ರೈನಿಂಗ್ ಇಂದ ಸಿಗುತ್ತೆ. ಸೊ ನಾನು ಎಲ್ಲರಿಗೂ ಸಜೆಸ್ಟ್ ಮಾಡ್ತೀನಿ, ಫೈಟಿಂಗ್ ಅಥವಾ ಯಾವುದಾದ್ರೂ ಡಿಫೆನ್ಸ್, ಸೆಲ್ಫ್ ಡಿಫೆನ್ಸ್ ಯಾವುದಾದ್ರೂ ಕೋರ್ಸ್ ಇದ್ರೆ ಜಾಯ್ನ್ ಆದರೆ ಮೈಂಡ್ ಸೆಟ್ ಹೆಲ್ದಿ ಆಗುತ್ತೆ. ಈ ಥರ ಜಾಯ್ನ್ ಆದರೆ, ಈ ಥರ ಫೈಟ್ಸನ್ನು, ಚಾಂಪಿಯನ್ಶಿಪ್ಪನ್ನು ಅಟೆಂಡ್ ಮಾಡಿದ್ರೆ ಇದು ಸ್ಪೋರ್ಟ್ಸನ್ನು ಪ್ರಮೋಟ್ ಮಾಡಿದಾಗ ಆಗುತ್ತೆ. ಸೊ ಒಳ್ಳೆ ಎಕ್ಸ್ಪೀರಿಯನ್ಸು ಆಲ್ ಇನ್ ಆಲ್.
ಎಷ್ಟು ವರ್ಷದಿಂದ ಟ್ರೈನಿಂಗ್
ನಾನು 2 ಇಯರ್ಸಿಂದ ಟ್ರೈನ್ ಮಾಡ್ತಿದ್ದೀನಿ, ಬಟ್ ನಂದು ಫಸ್ಟ್ ಫೈಟ್ ಸ್ಟೇಟ್ ಲೆವೆಲ್ಲು. ಸೊ ಗೆದ್ದಿರೋದಕ್ಕೆ ತುಂಬ ಖುಷಿ ಇದೆ, ಅಷ್ಟೇ.
ನಿಮಗೆ? ನಿಮ್ಮ ಏನಪ್ಪ?
ನಿಶ್ಚಿತ್. ಇದು ಚೆನ್ನಾಗಿದೆ, ಜಾಗನೂ ಚೆನ್ನಾಗಿದೆ. ನಂದು ಆಪೋನೆಂಟ್ ಯಾರೂ ಸಿಕ್ಕಿಲ್ಲ, ಸೊ ಕ್ಯಾಚ್ ವೇಟ್ ಆಡಿಸ್ತಾ ಇದ್ದಾರೆ. ಚೆನ್ನಾಗಿರುತ್ತೆ ಅನ್ಕೊಂಡಿದ್ದೀನಿ.
ಯಾರು ಟ್ರೈನ್ ಕೊಟ್ಟಿದ್ದು? ಯಾರಪ್ಪ ಟ್ರೈನಿಂಗ್ ಕೊಟ್ಟಿದ್ದು?
ನನಗೆ ಹೇಮಂತ್ ಕೋಚ್ ಅಂತ ಟ್ರೈನಿಂಗ್ ಕೊಟ್ಟಿದ್ದು.
ಹಾಂ, ಎಷ್ಟು ವರ್ಷದಿಂದ ಟ್ರೈನಿಂಗ್ ತಗೊತಾ ಇದೆಯಾ?
ನಾನು 3 ವರ್ಷದಿಂದ ಟ್ರೈನ್ ಮಾಡ್ತಾ ಇದ್ದೀನಿ.
3 ವರ್ಷದಿಂದ ಟ್ರೈನಿಂಗ್ ತಗೊತಾ ಇದೆಯಾ? ಓಕೆ, ನಿನಗೆ ಇದು ಬಾಕ್ಸಿಂಗ್ ಆಡ್ಬೇಕಂತ ನಿನ್ಗೇನು ಯಾವಾಗಿಂದ ನಿನ್ಗೆ ಇಷ್ಟ ಬಂತಪ್ಪ?
ಫಸ್ಟು ಅಪ್ಪ ನನಗೆ ಸೆಲ್ಫ್ ಡಿಫೆನ್ಸ್ ಅಂತ ಕಳಿಸಿದ್ರು. ಆಮೇಲೆ ನಂಗೆ ಇಂಟ್ರೆಸ್ಟ್ ಬಂದ್ಬಿಟ್ಟು ಟೂರ್ನಮೆಂಟಲ್ಲಿ ಆಡೋಕ್ಕೆ ಸ್ಟಾರ್ಟ್ ಮಾಡಿದೆ.
ಕರ್ನಾಟಕ ಸ್ಟೇಟ್ ಮುವಾಯ್ ಥಾಯ್ ಚಾಂಪಿಯನ್ಶಿಪ್ಪಲ್ಲಿ ಇದ್ದೀವಿ ಗಿರಿನಗರ ಹತ್ರ. ಎಲ್ಲರೂ ಬಂದು ನೋಡಿ ಮೆಚ್ಚಬೇಕಾಗಿರೋ ಇವೆಂಟ್ ಇದು. ಇವಾಗ ಲಾಸ್ಟು 2-3 ವರ್ಷದಲ್ಲಿ Muvai Thai ಬಂದು ಕರ್ನಾಟಕದಲ್ಲಿ ಬೇರೆ ಲೆವೆಲ್ಗೆ ಬೆಳೆದಿದೆ. ಇಲ್ಲಿ ಪಂದ್ಯಾವಳಿ ಅಲ್ಲಿ ಆಡ್ತಾ ಇರೋ ಕಿಲಾಡಿಗಳನ್ನು ನೋಡಿ, ಅವರ ಕ್ವಾಲಿಟಿ ಆಫ್ ಫೈಟಿಂಗ್ ಎಲ್ಲ ನೋಡಿದ್ರೆ ತುಂಬ ತುಂಬ ಹೆಮ್ಮೆ ಆಗುತ್ತೆ ನಮಗೆ. ಆಮೇಲೆ again thank you to the organisers ಅಂತ ಹೇಳ್ತೀನಿ ನಾನು, for organising such a classy event ಇಲ್ಲಿ. ಯಾಕಂದರೆ ಈ ಥರ ಇವೆಂಟನ್ನು ಆರ್ಗನೈಸ್ ಮಾಡೋದು ಕಂಟ್ರೀಲಿ ಸ್ಟೇಟ್ ಲೆವೆಲಲ್ಲಿ ತುಂಬ ಕಮ್ಮಿ ಜನ ಇದ್ದಾರೆ ಅಂತ ನನ್ನ ನಂಬಿಕೆ.
ಸರ್, ನನ್ನ ಹೆಸರು ಸೂರ್ಯ ಸಾಗರ್ ಅಂತ, ಪ್ರೊಫೆಷನಲ್ Muvai Thai ಫೈಟರು. ಇಲ್ಲಿ ಇವಾಗ ನಾನು ಕರ್ನಾಟಕ ರಾಜ್ಯ ಮುವಾಯ್ ಥಾಯ್ ಪಂದ್ಯಾವಳಿಗೆ ಬಂದಿದ್ದೀನಿ. ಇಲ್ಲಿ ತುಂಬ ಚೆನ್ನಾಗಿ ಇವೆಂಟ್ ನಡೆಸ್ತಾ ಇದ್ದಾರೆ ಗೋಲ್ಡನ್ ಮುನ್ಕೋನವರು, ಹೇಮಂತ್ ಸರ್ ಮಾಡ್ತಾ ಇರೋದು. ಸೊ ಇವಾಗ I think about 13 ಇಯರ್ಸಿಂದ ಮಾಡ್ತಾ ಇದ್ದಾರೆ ಈವೆಂಟ್ನ. ಸೊ ತುಂಬ ಚೆನ್ನಾಗಿ ಬೆಳೀತಾ ಇದೆ. Muvai Thai ಯಾರಿಗೂ ಗೊತ್ತಿರಲಿಲ್ಲ ಇಂಡಿಯಾಲಿ ಅಷ್ಟೊಂದು, ಬಟ್ ಎಸ್ಪೆಷಲಿ ಕರ್ನಾಟಕದಲ್ಲಿ ಇವಾಗ ತುಂಬ ಜನರು ಬಂದು ಅದನ್ನು ಕಲ್ತು ಫೈಟ್ ಮಾಡೋರು ಇವಾಗ ಜಾಸ್ತಿ. ಇವಾಗ ನೋಡ್ದಂಗೆ ನೀವು ತುಂಬ ಇಂಪ್ರೂವ್ಮೆಂಟ್ ಆಗ್ತದೆ. ಸೊ ಇಂಟರ್ನ್ಯಾಷನಲ್ ಸರ್ಕ್ಯೂಟಲ್ಲಿ ನಾವು ಇವಾಗ ಇಳಿಯೋಕ್ಕೆ ಒಂದು ಸ್ಮಾಲ್ ಬ್ರೇಕ್ ಥ್ರೂ ಆಗಿದೆ. ಇವತ್ತು ತರಬೇತಿ ಅಂದರೆ ನಮ್ಮ ಹುಡುಗರು ಯಾರ್ಯಾರು ಆಡ್ತಾ ಇದಾರೋ, ನನ್ನ ಎಕ್ಸ್ಪೀರಿಯನ್ಸ್ ಮೂಲಕದಿಂದ ಅವ್ರಿಗೆ ಏನು ಹೆಲ್ಪ್ ಮಾಡೋಕ್ಕಾಗತ್ತೋ ಅದನ್ನ ಹೆಲ್ಪ್ ಮಾಡ್ತಾ ಇದ್ದೀನಿ ನಾನು. ಸೊ ಅವ್ರ ಗೇಮು ಇಂಟರ್ನ್ಯಾಷನಲ್ ಆಡಬೇಕು ಅಂದಾಗ ತುಂಬಾ ಇಂಪ್ರೂವ್ಮೆಂಟ್ ಇರಬೇಕು. ಜೊತೆಗೆ ಅವ್ರದ್ದು ಇಂಟರ್ನ್ಯಾಷನಲ್ ಸರ್ಕ್ಯೂಟ್ ತುಂಬ ಸ್ಟ್ರಾಂಗ್ ಇದೆ. ಸೊ ನಮ್ಮದು ಗೊತ್ತಿರೋದ್ರಿಂದ ಕ್ರಿಕೆಟ್ ಬಿಟ್ಟು ಬೇರೆ ಏನು ನೋಡಲ್ಲ ನಮ್ಮವರು. ಸೊ ಇವಾಗ ಕ್ರಿಕೆಟ್ ಬಿಟ್ಟು ಈ ಥರ Muvai Thai ಇಲ್ಲಾಂದರೆ ಕಾಂಬ್ಯಾಟ್ ಸ್ಪೋರ್ಟ್ಸ್ ಅನ್ನೋದನ್ನು ಜಾಸ್ತಿ ಜನರು ನೋಡಬೇಕಾಗಿದೆ ಇವಾಗ. ಸೊ ಇದನ್ನ ಕಾರ್ನರಿಂಗ್ ಅಂತ ಹೇಳ್ತೀವಿ. ಸೊ ಅಲ್ಲಿ ಇವಾಗ ಫೈಟರು ಬರೀ ಒಳಗಡೆ ರಿಂಗ್ ಒಳಗಡೆ ಹೋಗಿ ಆಡಲ್ಲ. ಇವಾಗ ಟೀಮ್ ಅಂತ ಇರ್ತೀವಲ್ಲ, ಟೀಮ್ ವರ್ಕ್ ಆದಾಗ ನಾವು ಟ್ರೈನಿಂಗ್ ಮಾಡಿರೋರ ಜೊತೆಗೆ ನಾವು ಒಂದಿಷ್ಟು ಟೆಕ್ನಿಕ್ಸ್ ಆಗಲಿ, ನಾವು ಟ್ರೈನಿಂಗ್ ಮಾಡಿರೋ ರೀತಿ ಇರುತ್ತಲ್ಲ, ಅದನ್ನು ನಾವು ಇಂಪ್ಲಿಮೆಂಟ್ ಮಾಡಬೇಕಾಗತ್ತೆ. ಇಲ್ಲಿ ಸುಮ್ಮನೆ ಎಷ್ಟೊಂದು ಏನು ಅನ್ಕೋತಾರೆ, ಇಲ್ಲಿ ಬಂದಿದ ತಕ್ಷಣ ಸುಮ್ಮನೆ ಗುದ್ದಾಡೋದು ಅಂತ. ಇಲ್ಲ, ಚೆಸ್ ಗೇಮ್ ಇದ್ದಂಗೆ. ಸೊ ಈ ಚೆಸ್ ಗೇಮ್ನ ನಾವು ಯಾವ ಥರ ನಾವು ಪ್ಲೇಸ್ಮೆಂಟ್ ಮಾಡ್ತೀವಿ, ಯಾವ ಥರ ನಾವು ಚೆಕ್ಮೇಟ್ ಮಾಡಬೇಕು, ಅದನ್ನು ನಾವು ಈ 8 ಅಂಗಾಂಗಗಳನ್ನು ಉಪಯೋಗಿಸ್ಕೊಂಡು ನಾವು ಮಾಡ್ತೀವಿ. ಅದನ್ನ ಜೊತೆಗೆ ನಾವು ಕಾರ್ನರ್ ಮ್ಯಾನ್ ಆಗಿ ನಾವು ಅದನ್ನು ಗೈಡ್ ಮಾಡಬೇಕು.